ಹುಡುಗ ಈ ದೇಶಕ್ಕೆ ಅಪಾರವಾದ ಕೊಡುಗೆಯನ್ನ ಜ್ಞಾನವನ್ನ ಆದರ್ಶ ಕರಪ್ಷನ್ ಆಗಿ ಈ ದೇಶವನ್ನ ಭದ್ರತೆಯಿಂದ ಸುರಕ್ಷಿತವಾಗಿ ನಡೆಸುವಂತ ಸನ್ಮಾನ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಮಿತ್ ಶಾ ಜೋಡಿಗೆ ಸವಾಲಾಗ್ತಿದೆ ಈ ಹುಡುಗ ಇವತ್ತು ಮುದ್ದೆ ಕಾಂಗ್ರೆಸ್ನವ್ರು ಎಲ್ಲಿದ್ದೀರಿ ಒಬ್ಬರು ಕಾಣಲಾಗಿರಿ ಸ್ವಲ್ಪ ಹಗ್ಗ ತಗೊಂಡು ಹೋಗಿಬಿಡ್ರಿ ನೀವು ಎರಡೂವರೆ ವರ್ಷ ಆಯ್ತು ಹೆಂಗಾದ್ರೂ ಈಗ ನಿಮ್ಮದು ಕ್ರಾಂತಿ ಕಿಂತಿ ನವೆಂಬರ್ ಎಣ್ಣಾಕತ್ತೀರಿ ನೀವು ಉಳಿದ ಇಲ್ಲ ಏನಾರ ಒಂದು ಇಪ್ಪತ್ತ್ ಮೂವತ್ತು ಕಾಂಗ್ರೆಸ್ ಬಂದ್ರೆ ಸ್ವಲ್ಪ ಕರ್ನಾಟಕದಾಗ ನೀವು ಕಾಂಗ್ರೆಸ್ ಈಗ ಇರಲ್ಲ ನೀವು ಭಾರತದ ಮತದಾರ ಈ ದೇಶಕ್ಕೆ ಈ ಭಾರತದ ಪ್ರತಿ ರಾಜ್ಯಕ್ಕೆ ಭಾರತೀಯ ಜನತಾ ಪಕ್ಷ ಮಾತ್ರ ಜನರನ್ನ ಸುರಕ್ಷಿತವಾಗಿ ಆಡಳಿತ ಮಾಡಿ ಸದೃಢ ಭಾರತಕ್ಕಾಗಿ ಭಾರತೀಯ ಜನತಾ ಪಕ್ಷನೇ ಅನ್ನೋದನ್ನ ಬಿಹಾರ ಚುನಾವಣೆ ಒಳಗ ತೋರಿಸ ನಿಮಗೆ ವಿರೋಧ ಪಕ್ಷ ನಿಮ್ಮಲ್ಲಿ ನಿಮ್ಮ ರಾಜಧಾನಿ ನಮ್ಮ ಪಕ್ಷದ ಎನ್ ಡಿ ಎ ಒಕ್ಕೂಟದ ಇನ್ನೊಂದು ಭಾಗ ಯುಸೇಡಿಯುಸಿಡಿ ಜೆಡಿ ಯು ಜೆ ಡಿ ಯು ನಾಯಕರು ಮೋದಿ ಹಂಗ ಅವರು ಆದರ್ಶ ಆದಂತ ಸನ್ಮಾನ್ಯ ಶ್ರೀ ಇವತ್ತ ನಿತೀಶ್ ಕುಮಾರ್ ಅವರು